ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಪ್ರೇಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಶ್ರೇಷ್ಠಳನ್ನ ತಾಂಡವ್ ಮನೆಗೆ ಕರೆದುಕೊಂಡು ಬಂದ ಬಳಿಕ ವೀಕ್ಷಕರಿಗೆ ಇಷ್ಟವಾಗುವಂತೆ ಎಪಿಸೋಡ್ಗಳು ಬರುತ್ತಿವೆ. ಇಷ್ಟು ದಿನ ಶ್ರೇಷ್ಠಳಿಗೆ ಬುದ್ಧಿ ಕಲಿಸಲು ಕೆಲಸ ಮಾಡುತ್ತಿದ್ದ ಭಾಗ್ಯ ಹಾಗೂ ತಾಂಡವಮ್ಮ ಕುಸುಮಾಳಿಗೆ ಈಗ ಸಂಕಷ್ಟ ಎದುರಾಗಿದೆ. ತಾಂಡವ್ ಹಾಗೂ ಶ್ರೇಷ್ಠ ಮನೆ ಮಂದಿ ವಿರುದ್ಧ ತಿರುಗಿ ನಿಂತಿದ್ದಾರೆ. ಮಗನನ್ನು ಸರಿ ಮಾಡಲು ಹೊರಟ ಕುಸುಮಾಗೆ ಆಘಾತ ಉಂಟಾಗಿದೆ. ನಾನು ಇಲ್ಲಿಗೆ ಸೋಲಲು ಬಂದಿಲ್ಲ, ಗೆಲ್ಲಲು ಬಂದಿರುವುದು, ಗೆದ್ದು ತೋರಿಸ್ತೇನೆ ಎಂದು ಎಲ್ಲರ ಮುಂದೆ ಮತ್ತೆ ಸವಾಲು ಹಾಕಿದ ಶ್ರೇಷ್ಠ, ನಾನು ಭಾಗ್ಯಳನ್ನ ಅನುಸರಿಸಿದ್ರೆ ಆಗುವುದಿಲ್ಲ, ಇನ್ಮುಂದೆ ಶ್ರೇಷ್ಠ ಆಗಿಯೇ ಎಲ್ಲರಿಗೂ ಬುದ್ಧಿ ಕಲಿಸುತ್ತೇನೆ ಎಂದು ನಿರ್ಧಾರವನ್ನ ಗಟ್ಟಿಯಾಗಿ ತೆಗೆದುಕೊಂಡಿದ್ದಾಳೆ. ಸದ್ಯ ಆಫೀಸಿಗೆ ಹೋಗುತ್ತಿರುವ ಶ್ರೇಷ್ಠ ಮನೆ ಕೆಲಸ ಮಾಡಲು ಕೆಲಸದವಳನ್ನ ಗೊತ್ತು ಮಾಡಿರುವುದು ಗೊತ್ತೇ ಇದೆ. ಆದ್ರೆ ಆಕೆಯ ವರ್ತನೆಗೆ ಮನೆ ಮಂದಿ ಸುಸ್ತಾಗಿದ್ದಾರೆ. ಒಂದು ಹಂತದಲ್ಲಿ ತಾಳ್ಮೆ ಕಳೆದುಕೊಂಡ ಕುಸುಮ ಬಾಯಿಗೆ ಬಂದಂತೆ ಮಾತನಾಡುವ ಕೆಲಸದವಳಿಗೆ ಕಪಾಳ ಮೋಕ್ಷ ಮಾಡಿದ್ದಾಳೆ. ಅದೇ ಸಿಟ್ಟಿಗೆ ಕೆಲಸದವಳು ಕುಸುಮಾಳನ್ನ ತಳ್ಳುತ್ತಾಳೆ. ಅಷ್ಟರಲ್ಲಿ ಭಾಗ್ಯ ಬಂದು ಬೀಳುತ್ತಿದ್ದ ಅತ್ತೆಯನ್ನ ಹಿಡಿದಿಟ್ಕೊಳ್ತಾಳೆ. ನನಗೆ ಆರ್ಡರ್ ಮಾಡುವ ಹಕ್ಕು ಇರೋದು ಈ ಮನೆ ಸೊಸೆ ಶ್ರೇಷ್ಠಗೆ ಮಾತ್ರ ಎಂದು ಕೆಲಸದವಳು ಹೇಳ್ತಾಳೆ. ಈ ಎಲ್ಲ ವಿಚಾರ ತಿಳಿದು ಶ್ರೇಷ್ಠ ಹಾಗೂ ತಾಂಡವ್ ಮನೆಗೆ ಬರ್ತಾರೆ. ಇಲ್ಲಿ ದೊಡ್ಡ ಹೈಡ್ರಾಮವೇ ನಡೆಯುತ್ತೆ. ಮನೆಯ ಅವಾಂತರ ಕಂಡು ಶ್ರೇಷ್ಠ ಹಾಗೂ ತಾಂಡವ್ ದೊಡ್ಡ ನಿರ್ಧಾರಕ್ಕೆ ಬರ್ತಾರೆ. ಇಬ್ಬರು ಲಗೇಜ್ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಮನೆ ಬಿಟ್ಟು ಹೋಗಲು ಮುಂದಾಗ್ತಾರೆ. ನಾನು ಶ್ರೇಷ್ಠ ಮನೆ ಬಿಟ್ಟು ಹೋಗ್ತಾ ಇದ್ದೇವೆ ಎಂದು ತಾಂಡವ್ ಕುಸುಮ ಜೊತೆ ಹೇಳ್ತಾನೆ. ನಿಮ್ಗಳ ಕಾಟ ತಡೆಯೋಕೆ ಆಗಲ್ಲ ಎಂದು ಶ್ರೇಷ್ಠ ಹೇಳ್ತಾಳೆ. ಅಮ್ಮ ಮಗನ ನಡುವೆ ಜಗಳ ನಡೆದು ಕೊನೆಯಲ್ಲಿ ತಾಂಡವ್ ಈ ಮನೆಯಲ್ಲಿ ನಾನು ಇರ್ಬೇಕಾ ಅಥವಾ ಭಾಗ್ಯ ಇರ್ಬೇಕಾ ಎಂದು ಪ್ರಶ್ನೆ ಮಾಡಿದ್ದಾನೆ. ಇದಕ್ಕೆ ಉತ್ತರ ಕೊಡಲಾಗದೆ ಕುಸುಮ ತಡವಡಿಸಿದ್ದಾಳೆ. ಆಗ ತಾಂಡವ್ ಅಪ್ಪ ಬಂದು ಏನೇ ಆದ್ರೂ ನಾವು ಭಾಗ್ಯನ ಬಿಟ್ಟು ಕೊಡೋ ಮಾತೇ ಇಲ್ಲ ಎಂದು ನೇರವಾಗಿ ಹೇಳಿದ್ದಾರೆ. ಇದನ್ನು ಕೇಳಿ ಮತ್ತಷ್ಟು ಸಿಟ್ಟು ಮಾಡಿಕೊಂಡ ತಾಂಡವ್, ಇನ್ಮುಂದೆ ಈ ಮನೆ ಮನೆಯವರು ಯಾರು ನನಗೆ ಬೇಡ, ಇವತ್ತಿಂದ ನನ್ಗೂ ಈ ಮನೆಗೂ ಯಾವುದೇ ಸಂಬಂಧವಿಲ್ಲ, ನಡಿ ಎಂದು ಶ್ರೇಷ್ಠ ಕೈ ಹಿಡಿದು ಮನೆಯ ಹೊಸ್ತಿಲು ದಾಟಿದ್ದಾರೆ. ಈ ಮೂಲಕ ಮಗನನ್ನ ಸರಿ ಮಾಡಬೇಕು, ಶ್ರೇಷ್ಠಗೆ ಬುದ್ಧಿ ಕಲಿಸಬೇಕು ಎಂದು ಭಾಗ್ಯ ಕುಸುಮ ಮಾಡಿದ್ದ ಪ್ಲಾನ್ ಎಲ್ಲ ನೀರಲ್ಲಿ ಹೋಮ ಮಾಡಿದಂತಾಗಿದೆ. ಸದ್ಯ ಭಾಗ್ಯ ಹಾಗೂ ಕುಸುಮ ಮುಂದಿನ ನಡೆಯೇನು, ತಾಂಡವ್ ಶ್ರೇಷ್ಠ ಎಲ್ಲಿಗೆ ಹೋಗ್ತಾರೆ ಎಂಬುದು ಕುತೂಹಲ ಕೆರಳಿಸಿದೆ.